ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಏನಂದರೆ ನಾನು ತುಂಬ ದಿನ ಆಯಿತು ವ್ಲಾಗ್ಸ್ ಹಾಕ್ದೆ. ಯಾಕೆಂದರೆ ನಮ್ಮ ಪಾಪುದು ಫನ್ನಿ ವಿಡಿಯೋಸ್ ಹಾಕ್ತಾಯಿದ್ದೆ. ಯಾಕೆ ಅಂದರೆ ನಮ್ಮಮ್ಮ ಮನೆಗೆ ಹೋಗಿದ್ದೆ. ಆಲ್ಮೋಸ್ಟ್ ಈ ವಿಡಿಯೋ ಮಾಡ್ಕೊಂಡು ಒಂದು ವೀಕೇ ಆಯಿತು, ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ ನನಗೆ. ಸೊ ಹಾಗಾಗಿ ನಮ್ಮ ಪಾಪುದ ವಿಡಿಯೋ ಹಾಕ್ತಿದ್ದೆ, because ಒಂದು ವಿಡಿಯೋನೂ ಹಾಕ್ತೆ, ಹಾಗೆ ಇದ್ದರೆ ನನಗೂ ಒಂಥರ ಅನಿಸ್ತಾ ಇರುತ್ತೆ ಅಂತ. ಸೊ ಯಾ ಇವತ್ತಿನ ವಿಡಿಯೋ ಟಾಪಿಕ್ ಏನಂದರೆ ನಮ್ಮೂರಲ್ಲಿ ಜಾತ್ರೆ ಆಗ್ತಾಯಿದೆ. ಸೊ ಹಾಗಾಗಿ ಅದ್ರದ್ದು ನಿಮಗೂ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ತಿಳಿಸಿ. ಗೈಸ್, ಏನಪ್ಪ ಅಂದರೆ, ಸೊ ಸೋಮವಾರ ಆಗಿ ಹೋಗಿದ್ದು ನಾವು ಈ ಜಾತ್ರೆಗೆ. ನೈಟೇ ಹೋಗಿದ್ವಿ ನಾವು, ಬೆಳಗ್ಗೆ ಹೋಗಿರಲಿಲ್ಲ. ಏಕೆಂದರೆ ಜಾತ್ರೆ ನೈಟ್ ಟೈಮ್ ನೋಡೋಕ್ಕೆ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ತಿಪ್ಟೂರಲ್ಲಿ ಇದ್ದಾಗ ತಿಪ್ಟೂರು ಗಣಪತಿ ನೋಡೋಕೆ ಹೋಗ್ತಾ ಇದ್ವಿ. ಈ ಊರಲ್ಲಿ ಇದೆ ಫಸ್ಟ್ ಅನಿಸುತ್ತೆ ನಾವು ಬಂದಾಗಿಂದ ನಡೆದಿರೋದು. ಏನಪ್ಪ ಅಂದರೆ ಇದು ಆಲ್ಮೋಸ್ಟು ಮುಸ್ಲಿಮ್ಸ್ದು ಜಾಸ್ತಿ ಜಾ ಜಾತ್ರೆ ಅಂತ ಅನ್ಬೋದು. ಬಟ್ ಹಿಂದೂ ಜನ ಕೂಡ ಹೋಗಿದ್ದರು. ಸೊ ಹಾಗಾಗಿ ನಾವು ಕೂಡ ಹೋಗಿದ್ವಿ. ನಮಗೂ ಕೂಡ ಒಂದು ಚೇಂಜಸ್ ಅನ್ನೋದು ಬೇಕಾಗಿರುತ್ತೆ ಅಲ್ವಾ ಲೈಫಲ್ಲಿ. ಸೊ ಹಾಗಾಗಿ ನಾನು ಜಾತ್ರೆಯಲ್ಲಿ ಇಸ್ ಇವಾಗ ಹೋಗಿ ಏನೇನೆಲ್ಲ ನೋಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಆ್ಯಂಡ್ ತುಂಬ ಜನ ನನ್ನ ಹಿಂದೆ ವಿಡಿಯೋ ಹಾಕಿರೋದಕ್ಕೆ ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ ಮಾಡಿದ್ದೀರಾ. ತುಂಬ thank you, thank you so much. ಮತ್ತು ಚಪ್ಪಲಿ ತೊಗೊಳ್ಳೋಣ ಅಂತ ಹೋಗಿದ್ದೆ ಫ್ರೆಂಡ್ಸ್ ಈ ಜಾಗದಲ್ಲಿ. ಯಾಕೆಂದರೆ ನನ್ನ ಚಪ್ಪಲಿ ಹಳೇದಾಗಿತ್ತು ಆ್ಯಂಡ್ ಹಂಡ್ರೆಡ್ ರುಪೀಸ್ ಅಂತ ಅಂದರು. ಹಾಗಾಗಿ ಹೋದರೆ ನಮ್ಮ ಹಸ್ಬೆಂಡ್ ನನ್ನನ್ನು ಬಿಟ್ಟೆ ಹೋಗ್ಬಿಟ್ರು, ಚಪ್ಪಲಿ ತರ್ತಾಳೆ ದುಡ್ಡು ಕೇಳ್ತಾಳೆ ಅಂತ. ಆಮೇಲೆ ನೋಡಿ ಜಾಸ್ತಿ ಮುಸ್ಲಿಮ್ಸೇ ಇದ್ದಾರೆ, ಆಮೇಲೆ ಹಿಂದೂ ಕೂಡ ಇದ್ದಾರೆ. ತೋರಿಸ್ತೀನಿ ನಿಮಗೆ, ಓಕೆನಾ ಲಾಸ್ಟ್. ಅದಾದಮೇಲೆ ಪಿಂಗಾಣಿದು ಮತ್ತು ಬೇಬಿಗೆ ಸಂಬಂಧಪಟ್ಟಂತಹ ಡಾಲ್ಸ್. ನಮ್ಮ ಬೇಬಿನ ನಮ್ಮ ಹಸ್ಬೆಂಡ್ ಕೈಲಿ ಕೊಟ್ಬಿಟ್ಟಿದ್ದೆ. ಏಕೆಂದರೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾವಾಗಲೂ ನಾನೇ ಎತ್ಕೊಂಡ್ರೆ ಫೋನಲ್ಲಿ ಇಟ್ಕೊಂಡು ನಮ್ಮ ಹಸ್ಬೆಂಡ್ ಅಂತೂ ವೀಡಿಯೋ ಮಾಡಲ್ಲ. ಸರಿ, ಯಾವುದಾದ್ರೂ ಬ್ಯಾಗ್ ನೋಡೋಣ ಅಂದರೆ ಅದನ್ನೂ ಕೊಡಿಸ್ಲಿಲ್ಲ. ನಮ್ಮ ಹಸ್ ನಂದು ಬರ್ತಡೇ ಇತ್ತು ಫೆಬ್ರವರಿ ಹದಿನಾರಕ್ಕೆ. ಬಟ್ ನನ್ನ ಬರ್ತಡೇ ವ್ಲಾಗ್ ಏನೂ ಮಾಡಿಲ್ಲ, ಏಕೆಂದರೆ ಈ ವರ್ಷ ನನ್ನ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ನಾನು ಮಾಡ್ಕೊಂಡಿಲ್ಲ ಗೈಸ್. ಆವತ್ತು ನಮ್ಮ ಹಸ್ಬೆಂಡ್ ಏನೂ ಗಿಫ್ಟ್ ಕೊಡಿಸಿರ್ಲಿಲ್ಲ. ಸರಿ, ಜಾತ್ರೆಲಾದರೂ ಕೊಡಿಸು ಅಂತ ನಾನು ಕೇಳ್ತಾ ಇದ್ದೆ.
ಮತ್ತು ಯಾರೂ ನಂಗೆ ವಿಶೇ ಮಾಡಿಲ್ಲ, ನಂಗೆ ತುಂಬ ಬೇಜಾರು. ಅದಾದಮೇಲೆ ಏನೂ ಕೊಡಿಸಲ್ಲ ಅಂತ ಲಾಸ್ಟಿಗೆ ಸಮೋಸ ಅಂದರೆ ನಂಗೆ ಇಷ್ಟ ಇಲ್ಲ, ಆ ಸಮೋಸನಾದರೂ ತಿನ್ನೋಣ ಅಂತ ಅನ್ಕೋತಾ ಇದ್ವಿ. ಸೊ ಹಾಗಾಗಿ ಇಲ್ಲಿ ಸಮೋಸ ತಿಂತ ತಿನ್ನೋಕ್ಕೆ ಬಂದಿದ್ದೀವಿ. ಪಕೋಡ ಸಮೋಸ ಚೆನ್ನಾಗಿರುತ್ತೆ, ನಂಗಿಷ್ಟ. ಇಲ್ಲಿಗೆ ಬಂದಮೇಲೆ ನಾನು ಸಮೋಸ ತಿಂದಿದ್ದು, ಅದುವರೆಗೂ ತಿಂದಿರಲಿಲ್ಲ. ಇಲ್ಲಿಗೆ ಬಂದು ನಾನು ಪಾಠ ಆಗಿದ್ದೀನಿ. ಟ್ವೆಂಟಿ ರುಪೀಸ್ ಅಷ್ಟೇ ಗೈಸ್ ಸಮೋಸಗೆ. ತಿಂದ್ಬಿಟ್ಟು ಮತ್ತು ಮುಂದೆ ಹೋಗ್ತಾಯಿದ್ವಿ. ನಿಮ್ಮೂರ ಕಡೆ ಎಲ್ಲ ಎಷ್ಟು ಅಂತ ಕಮೆಂಟ್ ಮಾಡಿ. ಜೀನ್ಸ್ ಪ್ಯಾಂಟಸ್ ಎಲ್ಲ ಜಸ್ಟ್ ಹಂಡ್ರೆಡ್ ರುಪೀಸ್. ಏಯ್ ಸು ಆ್ಯಂಡ್ ಏನಂದರೆ ನಮ್ಮ ಹಸ್ಬೆಂಡ್ ಹತ್ರ ಪ್ಯಾಂಟ್ ಕೂಡ ಜಾಸ್ತಿ ಇರಲಿಲ್ಲ. ಇದೆಲ್ಲ ಜಸ್ಟ್ ಹಂಡ್ರೆಡ್ ರುಪೀಸು ಗರ್ಲ್ಸ್ದು ಪ್ಲಾಜಾ ಪ್ಯಾಂಟು. ನಮ್ಮ ಹಸ್ಬೆಂಡ್ ಹತ್ರ ಪ್ಯಾಂಟ್ ಇರಲಿಲ್ಲ, ತಗೊಳ್ಳಿ ಅಂದೆ ನಾನು. ಅವರು ಅಯ್ಯೋ ಅದು ಒಂದು ಸತಿ ನೀರಿಗೆ ಹಾಕಿದ್ರೆ ಬಣ್ಣ ಎಲ್ಲ ಹೋಗುತ್ತೆ ಬಾರಮ್ಮ ಅಂದರು. ಮತ್ತು ಚೂಡಿದಾರ ಗೈಸ್, ಪ್ಯಾಂಟು ವೇಲು ಟಾಪಿಂದ ಜಸ್ಟ್ ಹಂಡ್ರೆಡ್ ರುಪೀಸ್. ನನಗಂತೂ ಶಾಕು. ಈಗ ಒಂದು ಪೀಸೇ ನಾವು ತೊಗೋತೀವಿ ಅಂದರೆ ಆಚೆ ಒಂದು five hundred four hundred three hundred ಅಂತೂ ಬೇಕು. ನಾವು ಅದನ್ನು ಕೊಟ್ಟು ಹೊಲಿಸ್ತೀವಿ ಅಂದರೆ ಏನಿಲ್ಲ ಅಂದರೆ ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡಿಗೆ ಆಗತ್ತೆ. ಅಂಥದ್ರಲ್ಲಿ ಇಲ್ಲ ಹಂಡ್ರೆಡ್ ರುಪೀಸಿಗೆ ಮಾರ್ತಿದ್ರು. ಸ್ವಲ್ಪ ಶೀತ ಬೇರೆ ಆಗಿಬಿಟ್ಟಿದೆ ನನಗೆ. ಮತ್ತು ಇಯರಿಂಗ್ಸ್ ನೋಡ್ತಾ ಇದ್ದೆ. ಗೋಲ್ಡೇ ಇದ್ದೆ ನನ್ನ ಹತ್ರ, ಬಟ್ ಆರ್ಟಿಫಿಷಿಯಲ್ ಎಲ್ಲ ಹಾಕ್ಕೊಂಡ್ರೆ ನನ್ನ ಕಿವಿ ತೂ ಏನು ಗಾಯ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ತಗೊಳ್ಳಲ್ಲ ನಾನು ಆರ್ಟಿಫಿಷಿಯಲ್ ಇಯರಿಂಗ್ಸ್ ಎಲ್ಲ, ನಂಗೆ ಇಷ್ಟ ಕೂಡ ಆಗಲ್ಲ. ಮತ್ತು ಇಲ್ಲಿ ಮಡಕೆ ತಗೊಳ್ಳೋಣ ಅಂತ ಅನ್ಕೋತಾ ಇದ್ದೆ, ಯಾಕೆಂದರೆ ನೀರಲ್ಲಿ ಕುಡಿದ್ರೆ ಒಳ್ಳೇದಲ್ವ. ಸೊ ನೀರು ಹಾಕ್ಕೊಂಡು ತಣ್ಣಗಾಗುತ್ತೆ ಅಲ್ವಾ, ಸೊ ಹಾಗಾಗಿ. ಮತ್ತು ನನ್ನ ಹತ್ರ ವಾಚ್ ಬೇಕಿತ್ತು ಗೈಸ್, ನನಗೆ ವಾಚ್ ಸರ್ಚ್ ಮಾಡ್ತಾನೇ ಇದ್ದೆ ನಾನು, ಚೆನ್ನಾಗಿರೋದು ಯಾವುದಾದ್ರೂ ತೊಗೊಳ್ಳೋಣ ಅಂತ. ಬಟ್ ಅದು ತಗೊಳ್ಳಿಲ್ಲ ನಾನು. ನಿದ್ದೆ ಬರ್ತಾಯಿತ್ತು ನನಗೆ ಎಡಿಟಿಂಗ್ ಮಾಡಬೇಕಾದ್ರೆ, ಬಟ್ ಆದರೂ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಲ್ಲ ಅಂತ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಏನು ಡಿಸೈಡ್ ಮಾಡಿದೆ ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿದ್ನಲ್ವ, ಸೊ ಅದ್ರ ಬಗ್ಗೆ ನೀವೇನು ರಾಕ್ ಮಂಜು ಅನ್ನೋರು ಒಬ್ಬರು ನನಗೆ ಒಂದೊಳ್ಳೆ ಮೋಟಿವೇಶನ್ ಮಾಡಿದ್ರಿ, thank you. But ನೋಡೋಣ ಏನು ಮಾಡಬೇಕು ಅಂತ ಇನ್ನೂ ಐಡಿಯಾಸ್ ಇಲ್ಲ, ನೋಡೋಣ ಏನೇ ತಗೊಂಡ್ರು ನಿರ್ಧಾರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಗೈಸ್. ಮತ್ತು ತುಂಬ ವೆರೈಟೀಸ್ ಎಲ್ಲ ಇದ್ವು, ಲಾಂಗ್ ಲಾಂಗ್ ಅಂದರೆ ದೊಡ್ಡ ದೊಡ್ಡ ಓಲೆ, ದೊಡ್ಡ ದೊಡ್ಡ ಸರ, ಮತ್ತು ಚಪ್ಪಲಿನೇ ನಾನು ತೊಗೋಬೇಕು ಅನ್ಕೋತಾ ಇದ್ರೆ ನಮ್ಮ ಹಸ್ಬೆಂಡ್ ಕೊಡಿಸ್ತಾನೆ ಇರಲಿಲ್ಲ. ಮತ್ತು ನಾನಿಲ್ಲಿ ಸರ್ಚ್ ಮಾಡ್ತಿದ್ದೆ ಬೇಳೆ ಕಡಿಯೋದು, ಅದು ತೊಗೊಂಡಿದ್ದೀನಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಜಾತ್ರೆಯಿಂದ ಏನು ತೊಗೊಂಬಂದೆ ಅಂತ ನಿಮಗೆ ತೋರಿಸ್ತೀನಿ. ಬಟ್ಟೆ ಎಲ್ಲ ತುಂಬ ಚೀಪ್ ರೇಟ್ ಆ್ಯಂಡ್ ಹಂಡ್ರೆಡ್ ರುಪೀಸಿಗೆ ಸಿಗುತ್ತೆ ಅಂತಾರೆ.
ಇಲ್ಲಿ ನಮ್ಮ ಪಾಪುಗೆ ಏನಾದರೂ ಆಟ ಸಾಮಾನು ನೋಡೋಣ ಅನ್ಕೋತಾ ಇದ್ವಿ. ಅವಳು ಕಿತ್ತಾಕತ್ತಾಳೆ ಬೇಡ ಅಂತ ನಮ್ಮ ಹಸ್ಬೆಂಡು. ಮತ್ತು ಕೆಲವೊಂದಷ್ಟು ನೋಡ್ತಾ ಇದ್ವಿ, ಡಾಲ್ಸ್ ಆಗಲಿ. ಈಗ ಜಾತ್ರೆ ಅಂದರೆ ಅದೇ ಅಲ್ವಾ, ಸುಮ್ಮನೆ ನೋಡೋದಷ್ಟೇ, ಇನ್ನೇನು. ನಾನಂತೂ ಖರ್ಚು ಮಾಡಿಸಲ್ಲ ಒಂದು ರೂಪಾಯಿನೂ. ಸುಮ್ಮನೆ ಅವ್ರಿಗೆ ಹೇಳ್ತಾ ಇರ್ತೀನಿ ಕೊಡು ಕೊಡಿಸು ಕೊಡಿಸು ಅಂತ. ಬಟ್ ನಿಜ ಟ್ರಸ್ಟ್, ನಾನು ಒಂದು ರೂಪಾಯಿ ಕೂಡ ಖರ್ಚು ಮಾಡಿಸಲ್ಲ. ನಾನು ಹುಟ್ಟಿದ್ದಾಗಿಂದನೂ ಹಂಗೆ, ನಮ್ಮ ಅಮ್ಮರಿಗೂ ಕೂಡ ಖರ್ಚು ಮಾಡಿಸ್ತಿರ್ಲಿಲ್ಲ ನಾನು. ನೀವೆಲ್ಲ ಯಾವ ಥರ ಕಮೆಂಟ್ ಮಾಡಿ. ಈಗ ಜಾತ್ರೆ ಅಂತ ನೋಡಿದಾಗೆಲ್ಲ ಚೆನ್ನಾಗಿ ಖರ್ಚು ಮಾಡ್ತೀರಾ ಹೇಗೆ ಅಂತ. ಮತ್ತು ನನಗೆ ಈ ಒಂದು ಆರ್ಟಿಫಿಷಿಯಲ್ ಓಲೆ ಆಗಿರಲಿ, ಸರ ಆಗಿರಲಿ, ಬಳೆ ಬಳೆ ಗಾಜಿನ ಬಳೆ ಇಷ್ಟ ಆಗುತ್ತೆ. ಮಾಮೂಲಿ ಮೆಟಲ್ಸ್ದು ಮತ್ತು ಮಿಂಚು ಮಿಂಚು ಬಳೆ ಎಲ್ಲ ಇಷ್ಟ ಆಗಲ್ಲ. ಮತ್ತು ಗೋಲ್ಡ್ ಬಳೆ ಕೂಡ ಇಷ್ಟ ಆಗುತ್ತೆ ನನಗೆ. ಸರ ಆಗಿರಲಿ, ಓಲೆ ಆಗಿರಲಿ, ಆಲ್ಮೋಸ್ಟ್ ನಾನು ಗೋಲ್ಡೇ ತೊಗೊಳೋದು. ಬಟ್ ಆದರೂ ಈ ಥರ ನೋಡ್ತಾ ಇರ್ತೀನಿ, ಒಂದೊಂದು ಇಷ್ಟ ಆಗ್ತಿರುತ್ತೆ. ಆದರೂ ಕೂಡ ನಾನು ತಗೊಳ್ಳಲ್ಲ ಗೈಸ್, ಯಾಕೆಂದರೆ ನನಗೆ ನನಗಾಗಿ ಬರಲ್ಲ ಫಸ್ಟಿಂದ ಕೂಡ ಅಷ್ಟೇ. ನನ್ನ ಕಿವಿಗೆ ಆರ್ಟಿಫಿಷಿಯಲ್ ಹಾಕಿದ್ರೆ ಗಾಯ ಆಗುತ್ತೆ, ಕತ್ತಿಗೆ ಹಾಕಿದ್ರೆ ಏನು ಗುಳ್ಳೆ ಗುಳ್ಳೆ ಆಗುತ್ತೆ. ನಮ್ಮಮ್ಮ ಬ್ಯಾಂಕಲ್ಲಿ ಒಂದೊಂದು ಮಾಂಗಲ್ಯ ಚೈನ್ ಪ್ಲೆಡ್ಜ್ ಮಾಡಿದರು ಸ್ವಲ್ಪ ದಿನ. ಆವಾಗ ಅಲ್ಲಿ ಇಲ್ಲಿ ಆಚೆ ಹೋದಾಗ ಆರ್ಟಿಫಿಷಿಯಲ್ ಆಗ್ತಾ ಇದ್ದಾಗ ನನಗೆ ನಿಜ ರಾತ್ರಿ ಹೊತ್ತು ಮಲ್ಗೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಕಡಿತಾ ಇರುತ್ತೆ. ಬಟ್ ಕೆಲವೊಬ್ರಿಗೆ ಆಗುತ್ತೆ. ಮತ್ತು ಈ ಥರ ನನಗೆ ಇದೆಲ್ಲ ಚೂರು ಇಷ್ಟ ಆಗಲ್ಲ. ನನಗೆ ಗಾಜಿನ ಬಳೆಗಳು ಇಷ್ಟ, ಬಟ್ ಈ ಥರ ಸರ ಇಷ್ಟ ಆಗ್ತಿತ್ತು. ಯಾಕೆಂದರೆ ಈಗ ಟ್ರೆಂಡಿಂಗ್ ಅಲ್ವಾ, ಎಷ್ಟು ಅಂತ ಕೇಳೋಣ ಅಂತ ಹೋದೆ, ಐವತ್ತು ಐವತ್ತು ರೂಪಾಯಿ ಒಂದು ಒಂದು. ನಾವು ಟ್ರೆಂಡಿಂಗ್ ನೋಡ್ಕೊಂಡು ದುಡ್ಡು ಖರ್ಚು ಮಾಡೋದಕ್ಕಿಂತ ಬೇಡ ಅಂತ ಅಂದ್ಕೊಂಡೆ. ಮತ್ತು ಏನು ಜಾತ್ರೆ ಅಂದರೆ ತಾತಯ್ಯ, ನನಗೆ ಅದ್ರ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಬಟ್ ತಾತಯ್ಯನವರ ಜಾತ್ರೆ ಅಂತ ಅಲ್ಲಿ ಹಾಕಿದ್ರು. ಒಂದು ಲೆಕ್ಕದಲ್ಲಿ ತುಂಬ ಮುಸ್ಲಿಮ್ಸ್ ಬಂದಿದ್ದರು. I think ಇದು ಅವ್ರದ್ದೇ ಅನಿಸುತ್ತೆ ನನಗೆ, ನಂಗೆ ಗೊತ್ತಿರೋ ಪ್ರಕಾರ. ಈಗ ಎಂಟ್ರಿ ಆಗಿದ್ದೀವಿ ಒಳಗೆ. ಚೆನ್ನಾಗಿ ಅನಿಸುತ್ತೆ. ಇದ್ರ ಹಿಂದಿಂದೆಲ್ಲ ಸ್ಟೋರಿ ನನಗೆ ಗೊತ್ತಿಲ್ಲ. ಮತ್ತು ನೀವು ಯಾವ ಥರ, ಆದರೂ ನನಗೆ ಆರ್ಟಿಫಿಷಿಯಲ್ ಇಷ್ಟ ಆಗಲ್ಲ. ಬಟ್ ನನ್ನ ಕಣ್ಣು ಅದ್ರ ಮೇಲೆ ಹೋಗ್ತಾ ಇರುತ್ತೆ ಜಾಸ್ತಿ. ಯಾವ್ದಾದ್ರು ಲಾಂಗ್ ಹಾರ ತಗೊಳ್ಳೋಣ ಅಥವಾ ನೆಕ್ಲೆಸ್ ತಗೊಳ್ಳೋಣ ಅಂತ ಅನ್ಕೋತಾ ಇದ್ದೆ. ಚೆನ್ನಾಗಿರುತ್ತೆ ಅಲ್ವಾ ಗೈಸ್? ಯಾವಾಗಲೂ ನಾವು ಗೋಲ್ಡೇ ಹಾಕೊಳ್ಳೋಕ್ಕಾಗಲ್ಲ. ನಮ್ಮ ಪಾಪು ನಮ್ಮ ಹಸ್ಬೆಂಡಿಗೆ ಬೈಯೋದು, ಹೊಡಿಯೋದು, ಅಳೋದು ಈ ಥರ ಎಲ್ಲ ಮಾಡ್ತಿದ್ಲು. ಆ್ಯಂಡ್ ಅವಳಿಗೋಸ್ಕರನಾದರೂ ಒಂದು ಸರ ತಗೋಬೇಕು ಅನ್ಕೋತಾ ಇದ್ದೆ ನಾನು ಸೀರಿಯಸ್ಲಿ. ಬಟ್ ಅವಳು ಕಚ್ಚೋದು ಮಾಡೋದೆಲ್ಲ ಮಾಡ್ತಾಳೆ, ಬೇಡ ಅಂದರು ನಮ್ಮ ಹಸ್ಬೆಂಡು. ನಾನು ಅದೇ ಥರ ಫ್ರೆಂಡ್ಸ್, ನಾನು ಹಾಕೊಂಡ್ರೆ ಏನಾದರೂ ಫಂಕ್ಷನ್ಗೆ ಗೋಲ್ಡೇ ಹಾಕೊಳ್ಳೋದು, ಇಲ್ಲಾಂದರೆ ನಾನು ಏನೂ ಹಾಕೊಳ್ಳಲ್ಲ, ಹಂಗೆ ಸಿಂಪಲಾಗಿರ್ತೀನಿ. ಅದ್ರ ತಕ್ಕನಂಗೆ ಮೇಕಪ್ ಮಾಡ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ನಾನು ಆ ಪ್ಲೇಸಸ್ಗೆ ಹೋಗಲ್ಲ. ಈ ಥರ ನಾನು. ಬಟ್ ನಾನು ಕೆಲವ್ರನ್ನ ನೋಡಿದ್ದೀನಿ.
ಆರ್ಟಿಫಿಷಿಯಲ್ ಎಲ್ಲ ತುಂಬ ಕಲೆಕ್ಷನ್ಸ್ ಇಟ್ಕೊಂಡಿರ್ತಾರೆ. ನಮಗೂ ತಗೋಬೇಕು ಅಂತ ಆಸೆ ಆಗುತ್ತೆ, ಬಟ್ ಅದು ನನಗೆ ಯೂಸ್ ಆಗಲ್ಲ. ಸೊ ಆದರೂ ಈ ಥರ ಜಾತ್ರೆಲೆಲ್ಲ ನೋಡಿದಾಗ ಇಷ್ಟ ಆಗೇ ಆಗುತ್ತೆ. ನಮ್ಮ ಹಸ್ಬೆಂಡ್ಗೆ ಒಂದು ವೀಡಿಯೋ ಮಾಡ್ತೀನಿ, ಈ ಥರ ನೆಟ್ಕೊ ಬಾ ಅಂತ ಹೇಳಿದೆ. ಸೊ ಹಾಗಾಗಿ ಅವ್ರು ನೆಟ್ಕೊಂಡು ಬಂದರು ಅಂತಲೇ ಅನ್ಬೋದು. ಮತ್ತು ಇನ್ನೇನು ಸಮಾಚಾರ, ಈ ರೀತಿಯಾಗಿದ್ದೆ ನಾನು. ತುಂಬ ಸುಸ್ತಾಗಿತ್ತು, ಯಾಕೆಂದರೆ ಸೋಮವಾರ ನಾನು ಆಚೆ ಹೋಗಿದ್ದೆ. ಆಚೆ ಅಂದರೆ ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ ನಾವು ಸೋಮವಾರ. ಹೋಗಿದ್ವಾ, ಎಲ್ಲಿಗೋ ಹೋಗಿದ್ವಿ ಸೋಮವಾರ. ಎಲ್ಲಿಗೋಗಿದ್ವಿ ಅಂತ, ಹಾಂ ನಮ್ಮ ಅತ್ತೆ ಮನೆಗೆ ಹೋಗಿದ್ದೆ ಅಂತ ಅನ್ಸುತ್ತೆ ನನಗೆ. ಹಾಂ ಎಸ್, ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ. ಮತ್ತು ಮಂಗಳವಾರ ಕೂಡ ಹೋಗಿದ್ವಿ, ಸ್ವಲ್ಪ ಕೆಲಸ ಇತ್ತು. ಅಲ್ಲಿಗೆ ಹೋಗಿ ಬಂದು ಸುಸ್ತಾಗಿತ್ತು ನನಗೆ. ಬಟ್ಟೆ ಕೂಡ ಬಿಚ್ಚಿರಲಿಲ್ಲ ನಾನು. ನಮ್ಮ ಹಸ್ಬೆಂಡ್ ಬಾ ಜಾತ್ರೆ ನೋಡೋಣ ಅಂತ ಕರ್ಕೊಂಡು ಹೋದ್ರು. ಪಾಪ ನನಗೂ ಮನೇಲಿದ್ದು ಬೇಜಾರಾಗತ್ತೆ, ಅವಳಿಗೆ ಒಂದು ಚೇಂಜಸ್ ಥರ ಆಗತ್ತೆ ಅಂತ. ಅವ್ರಿಗೆ ನನ್ನ ಮೇಲೆ ಎಷ್ಟೇ ಪ್ರೀತಿ ಇದ್ದರೂ ಗೈಸ್ ನಾನು ಮುಂದೆ ತೋರಿಸ್ಕೊಳ್ಳಲ್ಲ. ಈ ಥರ ನನ್ನ ಗಂಡ. ಎಸ್, ಬೇಜಾರಾಗಿತ್ತು, ಆಮೇಲೆ ಸುಸ್ತು ಬೇರೆ ಆಗಿತ್ತು, ಅದರಲ್ಲೇ ಹೋಗಿದ್ದೆ. ಸೊ ಹಾಗಾಗಿ ನಾನು ಇಂಟ್ರೊಡಕ್ಷನ್ ವಿಡಿಯೋ ಕೂಡ ಮಾಡಿರಲಿಲ್ಲ. ಮತ್ತು ನಿಮಗೆ ತೋರಿಸ್ತೀನಿ, ಇಲ್ಲೆಲ್ಲ ತುಂಬ ಬಟ್ಟೆಗಳು, ಅಂದರೆ ಮುಸ್ಲಿಮ್ದು ಜಾತ್ರೆ ಆಗಿರೋದ್ರಿಂದ ಅವ್ರ ರಿಲೇಟೆಡೇ ಎಲ್ಲ ಇಟ್ಟಿದ್ದರು. ಅಂದರೆ ಬಟ್ಟೆ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಲೈಕ್ ಅವ್ರ ಭಾಷೆಯಲ್ಲಿ ಬರ್ದು ಒಂಥರ ಚೆನ್ನಾಗಿತ್ತು. ಮತ್ತು ಅವರೇ ತುಂಬ ಇದ್ದರು ಅಂತ ಕೂಡ ಅನ್ಬೋದು. ಇನ್ನೇನು ಹೇಳೋದು, ಜಾತ್ರೆ ನೋಡಿದೆ, ಚೆನ್ನಾಗೇ ಇತ್ತು, ಚೆನ್ನಾಗಿತ್ತು. ಮತ್ತು ತಿಂಡಿ ಊಟ ಎಲ್ಲ ಏನೂ ನಾನು ತಿನ್ನಲಿಲ್ಲ. ಯಾವುದೇ ಥರ ತಿಂಡಿ ನಾನು ಆಚೆ ತಿನ್ನಲ್ಲ ಇತ್ತೀಚಿನ ದಿನದಲ್ಲಿ. ನಾನು ಎಲ್ಲೇ ಹೋದರೂ ನೀರು ಸಹಿತ ಕುಡಿಯಲ್ಲ, ಆಚೆ ಹೋದರೆ ಏನೂ ತಿನ್ನಲ್ಲ. ನಮ್ಮ ಪಾಪು ಹಂಗಲ್ಲ, ಎಲ್ಲೋದ್ರೂ ನೀರು ಕುಡಿತಾಳೆ. ಮತ್ತು ಇಲ್ಲಿ ನನಗೆ ಮೇಕಪ್ ಕಲೆಕ್ಷನ್ಸ್ ಇಟ್ಟಿದ್ದರು, ನೋಡಿದೆ. ಒಳ್ಳೆ ಬ್ರ್ಯಾಂಡೆಡಿಂದ ಇಟ್ಟಿದ್ದರು, ಮ್ಯಾಕ್ ಅಂತೆ, ಲ್ಯಾಕ್ಮಿ, ಈ ಥರ ಬ್ರ್ಯಾಂಡೆಡಿಂದ ಇಟ್ಟಿದ್ದರು. ಸೊ ಹಾಗಾಗಿ ನೋಡ್ತಾ ಇದ್ದೆ. ನಮ್ಮ ಹಸ್ಬೆಂಡ್ ಈ ಪ್ಲೇಸಸ್ಗೆ ಬಾ ಬಾ ಅಂತ ಕರೀತಾ ಇದ್ದೆ. ಅವರು ಸುಮ್ಮ ಕೂತು ನಿಂತ್ಕೊಂಡು ನೋಡ್ತಾನೇ ಇದ್ದರು ಅಂತಲೇ ಅನ್ಬೋದು. ನಮಗೆ ಸ್ವಲ್ಪ ಬೆಳಗ್ಗೆಯಿಂದ ಸುಸ್ತಾಗಿರೋದ್ರಿಂದ ನಮಗೆ ಜಾತ್ರೆಯಲ್ಲಿ ಎಂಜಾಯ್ ಮಾಡೋಕ್ಕಾಗಿಲ್ಲ. ಮತ್ತು ಇನ್ನೊಂದು ಏನಂದರೆ, ಇತ್ತೀಚಿನ ದಿನದಲ್ಲಿ ವ್ಲಾಗ್ ಮಾಡ್ತಿರ್ತೀನಿ, ಎಡಿಟಿಂಗ್ ಮಾಡೋಕ್ಕೆ ನಂಗೆ ಟೈಮೇ ಆಗಲ್ಲ ಗೈಸ್. ಸೊ ಹಾಗಾಗಿ ಅಪ್ಲೋಡ್ ಮಾಡೋಕ್ಕಾಗಲ್ಲ.
ಮಧ್ಯೆ ಮಧ್ಯೆ ಈ ಥರ ನಮ್ಮ ಪಾಪದ ವಿಡಿಯೋಸ್ ಹಾಕಿರ್ತೀನಿ. ಇನ್ನು ಯಾರಾದರೂ ನಮ್ಮ ಪಾಪದು ಫನ್ನಿ ವಿಡಿಯೋಸ್ ಎಲ್ಲ ನೀವು ನೋಡಿಲ್ಲ ಅಂದರೆ ಹೋಗಿ ನೋಡ್ಬೋದು. I hope I hope ನಿಮಗೆ ಖುಷಿ ಆಗತ್ತೆ ಅಂತ ಅನ್ಕೊತೀನಿ, ಹೋಗಿ ನೋಡಿ. ಮತ್ತು ನಾನು ಜಾತ್ರೆಯಲ್ಲಿ ಜಸ್ಟ್ ಹಂಡ್ರೆಡ್ ರುಪಿಗೆ ಮೂರು ಐಟಮ್ಸ್ ತೊಗೊಂಡಿದ್ದೀನಿ. ಈ ವಿಡಿಯೋ ಲೆಂತ್ ಆಗತ್ತೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನಾನು. ಆದರೂ ನೋಡ್ತಾನೆ ಇದೆ, ನನಗೆ ಸರದ ಮೇಲೆ ಕಣ್ಣಿದ್ದೇ ಇರುತ್ತೆ. ನನಗೆ ತುಂಬ ಇಷ್ಟ ಈ ಥರ ಒಂದು ಗೋಲ್ಡಲ್ಲಿ ಮಾಡಿಸ್ಕೋಬೇಕು ಅಂತ ಆಸೆ. ಲೈಕ್ ಈಗ ಪೆಂಡೆಂಟ್ ಒಂದೇ ಒಂದಿದ್ದು ಮ್ಯಾಚಿಂಗ್ ಮ್ಯಾಚಿಂಗ್ ಪರ್ಲ್ ಹಾರ ಮಾಡ್ತಾರಲ್ಲ, ಅದು ನಂಗೆ ಇತ್ತೀಚೆಗೆ ತುಂಬ ಆಸೆ ಆಗಿದೆ ಮಾಡಿಸ್ಬೇಕು ಅಂತ. ನೋಡೋಣ ಮುಂದೆ ಯಾವಾಗಾದರೂ ಆದರೆ ಮಾಡಿಸ್ಕೊಳ್ಳೋದು. ನಿಮಗೆ ಯಾರಿಗೆ ಆ ಥರ ಆಸೆ ಇದೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಹತ್ರ ಇದ್ದರೆ ಕಮೆಂಟ್ ಮಾಡಿ ಗಾಯ್ಸ್, ಓಕೆನಾ? ಸುಮ್ಮನಿರುವ ಪೆಂಡೆಂಟು ಮತ್ತು ಪ pearl chain maroon colour green colour ಇರುತ್ತಲ್ಲ, ಸೊ ಆ ಥರ ಆಸೆ ಇದೆ, ಮತ್ತು ಮಾಡಿಸ್ಬೇಕು ಅಂತ ಇದೆ. ನೋಡೋಣ, ಈಗ ಸದ್ಯಕ್ಕೆ ಅಮೌಂಟ್ ಇಲ್ಲ, ಸ್ವಲ್ಪನೂ ಇಲ್ಲ. ನೋಡೋಣ ನೆಕ್ಸ್ಟ್ ಯಾವಾಗಾದರೂ ಮಾಡಿಸೋಣ. ಮತ್ತು ಇನ್ನು ಏನು ಸಮಾ ಮತ್ತು ಇನ್ನೇನು ಸಮಾಚಾರ ಗಾಯ್ಸ್, ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಏನಂದರೆ ನಮ್ಮ ಪಾಪು ಇಲ್ಲಿ ಆಟ ಆಡ್ತಾ ಇದ್ದಾಳೆ, ಸಂಜೆ ಮಾಡ್ತಾಯಿದ್ದೀನಿ ಎಡಿಟಿಂಗು. ಅವಳು ಆರಾಮಾಗಿ ಕೂತ್ಕೊಂಡು ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡು ಇದ್ದಾಳೆ. ನೋಡಿ ನೋಡಿ ನಿಮಗೆ ನನಗೆ ಜಾತ್ರೆಯಲ್ಲಿ ಈ ಫ್ರೂಟ್ಸ್ ಒಂದು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನೋಡಿ ಇಲ್ಲಿ ಅಪ್ಪ ಮಗಳು ಯಾವ ರೀತಿ ಯಾವಾಗಲೂ ಎತ್ಕೊಂಡಿರೋಕ್ಕಾಗಲ್ಲ, ಅಂದರೆ ಕೈ ನೋವಾಗುತ್ತೆ. ಈಗ ಮಕ್ಕಳು ಚಿಕ್ಕಕ್ಕಿದ್ರೂ, ಈಗ ನನ್ನ ಪಾಪು ಚಿಕ್ಕಕ್ಕಿದ್ರು ಯಾವಾಗಲೂ ಎತ್ಕೊಳ್ಳೋಕ್ಕಾಗಲ್ಲ. ನಮ್ಮ ಹಸ್ಬೆಂಡ್ ನೋಡ್ತಾಯಿದ್ರು, ಗುರಾಯಿಸ್ತಿದ್ದಾರೆ. ಮತ್ತು ಪ್ಯಾಂಟ್ ತಗೋಬೇಕು ಅನ್ಕೋತಾ ಇದ್ದೆ ಗೈಸ್, ಒಂಥರ ಚೆನ್ನಾಗಿತ್ತು ಮಾಡಾಗಿ palazzo pant, just hundred rupees. Like ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಯಾವ ಥರ ಫಂಕ್ಷನ್ಸ್ ಫಂಕ್ಷನ್ ಅನ್ನೋದಕ್ಕಿಂತ ಆಚೆ ಗೀಚೆ ಎಲ್ಲ ಹೋದಾಗ ಚೆನ್ನಾಗಿರುತ್ತೆ ಅಂತ ತಗೊಳ್ಳೋಣ ಅಂದರೆ ನಮ್ಮ ಹಸ್ಬೆಂಡ್ ಬೇಡ, ಹಂಡ್ರೆಡ್ ರುಪೀಸಿಗೆ ಏನು ಬರುತ್ತೆ ಅರ್ಥ ಮಾಡ್ಕೊ, ಅವ್ರು ಪ್ಯಾಂಟ್ ಕೊಡ್ತಿರ್ಬೇಕಾರ ಅಂತ ನಮ್ಮ ಹಸ್ಬೆಂಡು. ಮತ್ತು ಮಕ್ಕಳು ಬಟ್ಟೆನೂ ಅಷ್ಟೇ ನೂರು ರೂಪಾಯಿಗೆ ಎರಡು ಜೊತೆ. ನನಗೆ ಶಾಕ್. ನಾನು ಇದೇ ಫಸ್ಟ್ ಜಾತ್ರೆಲಿ ಅಷ್ಟು ಕಡಿಮೆ ಕಡಿಮೆ ವೆರೈಟೀಸು ಮತ್ತು ನೋಡಿದ್ದು ಅಂತಲೇ ಅನ್ಬೋದು. ನಾವಿವಾಗ ಇಲ್ಲಿ ಎಂಟ್ರಿ ಆಗಿದ್ದೀವಿ, ಇನ್ನು ಪೂರ್ತಿ ತೋರಿಸಿಲ್ಲ ನಿಮಗೆ, ತೋರಿಸ್ತೀನಿ ನೋಡಿ. ಇದು ಯಾಕೋ ಏನಂತಾರಲ್ಲ ಅದಕ್ಕೆ, ಏನಂತಾರೆ ಮರ್ತುಬಿಟ್ಟೆ, ಅದನ್ನ ಏನಂತಾರೆ ನಿಮ್ಗೆ ಹೇಳೋದು ಮರ್ತುಬಿಟ್ಟಿದ್ದೀನಿ ನಾನು. ಮತ್ತು ಇನ್ನೇನು ಸಮಾಚಾರ ಅಂದರೆ, ನಿಮಗೆ ನೆಕ್ಸ್ಟ್ ಯಾವ ಥರ ವಿಡಿಯೋಸ್ ಬೇಕು ನನ್ನ ಕಡೆಯಿಂದ ಫ್ರೆಂಡ್ಸ್, ಓಕೆನಾ? ಲೈಕ್ ಬ್ಯೂಟಿ ರಿಲೇಟೆಡ್ ಆಗಿರ್ಬೋದು, ಹೇರ್ ಕೇರ್ ರಿಲೇಟೆಡ್ ಆಗಿರ್ಬೋದು, ವ್ಲಾಗ್ಸ್ ಆಗಿರ್ಬೋದು, ಅಥವಾ ನಮ್ಮ ಪಾಪು ಬಗ್ಗೆ ಇನ್ಫಾರ್ಮೇಷನ್ ಆಗಿರ್ಬೋದು, ನಿಮ್ಮ ನಿಮಗೆ ಗೊತ್ತು ನಿಮಗೆ ಯಾವುದೇ ಥರ ಇನ್ಫಾರ್ಮೇಷನ್ ಆದರೂ ಪರವಾಗಿಲ್ಲ, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಅದೇ ಥರ ವಿಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತಲೇ ಅನ್ಬೋದು. ಏಕೆಂದರೆ ನಾನು ನನಗೆ ಗೊತ್ತಿಂಗೆ ನಾನು ವಿಡಿಯೋ ಮಾಡೋದಕ್ಕಿಂತ ನಿಮಗೇನು ಇಷ್ಟ ನಾನು ಅದ್ರ ರಿಲೇಟೆಡ್ ವಿಡಿಯೋ ಮಾಡಿದ್ರೆ I hope ನಿಮ್ಗೆ ಇಷ್ಟ ಆಗತ್ತೆ ಅಂತ ನಾನು ಅನ್ಕೋತೀನಿ. ಇತ್ತೀಚೆಗೆ ವ್ಯೂಸ್ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಅನ್ಬೋದು. ಕಡಿಮೆ ಆಗಿದೆ ಅನ್ನೋದಕ್ಕಿಂತ ಫುಲ್ ಕಡಿಮೆ ಆಗೋಗಿದ್ದೆ. ಬಟ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಸೊ ನಾನು ಆಗಲೇ ಹೇಳ್ದಂಗೆ ತುಂಬ ಮುಸ್ಲಿಮ್ಸ್ದೇ ಜಾತ್ರೆ ಆಗಿರೋದ್ರಿಂದ ಅವ್ರನ್ನೇ ನೋಡ್ಬೋದು. ಹಿಂದೂ ಕೂಡ ಇದ್ದರು. ನಾನು ಇದೇ ಫಸ್ಟ್, ಅಂದರೆ ನಾನು ಇದು ಸೆಕೆಂಡ್ ಪ್ಲೇಸ್ ನೋಡ್ತಾ ಇರೋದು ಎರಡು ಧರ್ಮದವ್ರನ್ನ ಒಂದೇ ಪ್ಲೇಸಲ್ಲಿ. ನಾನು ಫಸ್ಟ್ ಶಿವಮೊಗ್ಗದಲ್ಲಿ ತೀರ್ಥಹಳ್ಳಿ, ಶಿವಮೊಗ್ಗ ಡಿಸ್ ಡಿಸ್ಟಿಕ್ಕು ತೀರ್ಥಹಳ್ಳಿಯಿಂದ ಸ್ವಲ್ಪ ಮುಂದೆ ಅಣ್ಗೆರೆ ಕಟ್ಟೆ ಅಂತ ಇದೆ. ಸೊ ಆ ಒಂದು ಪ್ಲೇಸಲ್ಲಿ ನಾನು ಹಿಂದೂ ಮತ್ತು ಮುಸ್ಲಿಮ್ಸ್ ಎರಡು ಧರ್ಮದವ್ರನ್ನೂ ನೋಡಿದ್ದೆ. ಸೊ then next ಇದೇ ಊರಲ್ಲಿ ನೋಡ್ತಾ ಇರೋದು ಖುಷಿ ಆಗುತ್ತೆ ನನಗೆ, ತುಂಬ ಖುಷಿ ಆಯಿತು. ಇಬ್ಬರು ಎರಡು ಧರ್ಮದವರು ಒಂದೇ ಪ್ಲೇಸಲ್ಲಿ ಸೆಲೆಬ್ರೇಟ್ ಮಾಡ್ತಾರಲ್ಲ ಹಬ್ಬ ಜಾತ್ರೆಯನ್ನು ಅಂತ ನಂಗೆ ಖುಷಿ ಆಯಿತು. ಮತ್ತು ಆ ಒಂದು ಪ್ಲೇಸ್ ಬಗ್ಗೆ ನಿಮ್ಗೇನಾದರೂ ಡೌಟ್ ಇದ್ದರೆ ಕೇಳಿ, ಹೇಳ್ತೀನಿ. ಸುಮ್ಮನಿರ್ತೀನಿ, ಗಲಾಟೆ ಮಾಡಬೇಡ. ನಾವು ಯಾವಾಗಲೂ ಅಲ್ಲಿಗೆ ಹೋಗ್ತಾ ಇರ್ತೀವಿ, ಅಣ್ಗೆರೆ ಕಟ್ಟೆ ಅಂತ. ಸೊ ಅಲ್ಲಿ ಚೌಡಮ್ಮ ಮತ್ತು ಭೂತಪ್ಪ ಮತ್ತು ಮುಸ್ಲಿಮ್ಸ್ದು ಒಂದು ದೇವರಿದೆ, ಮೂರು ಒಂದೇ ಹತ್ರ ಇದೆ. ಒಂದೇ ಹತ್ರ ಇರೋದ್ರಿಂದ ಇಬ್ಬರು ಬರ್ತಾರೆ, ಇಬ್ಬರು ಕೂಡ ಪೂಜೆ ಮಾಡ್ತಾರೆ. ಅದು ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಅನ್ಬೋದು. ಈ ಊರಲ್ಲಿ ಚಿಕ್ಕನಾಯಕನಹಳ್ಳಿಲಿ ತುಂಬ ಚೆನ್ನಾಗಿತ್ತು ಅಂತಲೇ ಅನ್ಬೋದು ಜಾತ್ರೆ. ಮತ್ತು ಆ ಕಡೆ ಎಲ್ಲ ಆರ್ಕೆಸ್ಟ್ರಾ ಇಟ್ಟಿದ್ದರು, ಮತ್ತು ಏನೇನೋ ಪ್ರೋಗ್ರಾಮ್ಸ್ ಎಲ್ಲ ಇಟ್ಟಿದ್ದರು. ಮತ್ತು ಇದನ್ನು ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತು ಗೈಸ್ ನನಗದು. ತೆಂಗಿನಕಾಯಿ ಥರ ಚಿಕ್ಕದಿರುತ್ತಲ್ಲ, ಅದು ಐವತ್ತು ರೂಪಾಯಿ ಒಂದಂತೆ. ನಿಜ ತಿನ್ನಬೇಕು ಅಂತ ಆಸೆ ಆಗ್ತಿತ್ತು, ಬಟ್ ಐವತ್ತು ರೂಪಾಯಿ ಅಂದಿದ್ದಕ್ಕೆ ನಾನೇ ಬೇಡ ಬನ್ನಿ ಅಂತ ಕರ್ಕೊಂಬಂದೆ. ನಮ್ಮ ಹಸ್ಬೆಂಡ್ ಆಮೇಲೆ ಕಬ್ಬಿನಾಲು ಕುಡಿತೀಯ ಅಂದರು, ಬೇಡ ಅಂದೆ. ಮನೇಲಿ ಚಿಕನ್ ಇತ್ತು, ಚಿಕನ್ ಅಡುಗೆ ಇತ್ತು, ಸಂಡೇ ಸಂಡೇ ಮಾಡಿರೋದು. ಸೋಮವಾರ ಆಗಿರೋದ್ರಿಂದ ನಾವು ತಿನ್ನಲ್ಲ.
ಅದಕ್ಕೆ ಅವ್ರು ಅದು ಇದು ತಿಂತೀಯಾ ತಿಂತೀಯಾ ಅಂತ ಕೇಳ್ತಾಯಿದ್ರು. ನಾನು ಬೇಡ ಅಂತಲೇ ಅಂತಿದ್ದೆ. ಗೋಬಿನಾದರೂ ಲಾಸ್ಟಿಗೆ ಫೈನಲಿ ತಗೋ ಅಂತ ಅಂದರು. ಲಾಸ್ಟಿಗೆ ಅದನ್ನು ಒಂದೆರಡು ಹಾಫ್ ಮಾಡಿಸ್ಕೊಂಡು ಕಟ್ಟಿಸ್ಕೊಂಡು ಪಾರ್ಸಲ್ ಮಾಡಿಸ್ಕೊಂಡ್ವಿ. ಆಮೇಲೆ ನಮ್ಮ ಬೇಬಿ ಏನು ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡ್ತಾಯಿದ್ದು. ನಿಮ್ಮ ಪಾಪುಗಳು ಹಿಂಗೇನಾ ಆಚೆ ಎಲ್ಲಾದರೂ ಹೋದರೆ ಅಂತ ಕಮೆಂಟ್ ಮಾಡಿ ಗೈಸ್. ಒಂಥರ ಚೆನ್ನಾಗಿತ್ತು, ಡಿಫ್ ಡಿಫ್ರೆಂಟ್ ಏನೇನೋ ಬಂದಿತ್ತು, ಒಂಥರ ಮೈಂಡ್ ಫ್ರೆಶ್ಶಾಗಿ ಅಂತಲೇ ಅನ್ಬೋದು. ಮತ್ತು ಇನ್ನೇನು ಗೈಸ್, ಇನ್ನೇನು ಸಮಾಚಾರ? ಮತ್ತು ನಾನು ಏನು ಡಿಸಿಷನ್ ತೊಗೊಂಡಿದ್ದೀನಿ ಅಂತಂದರೆ ಹೇಳ್ಬೇಕು ಅಂದರೆ ಇನ್ನೂ ನಾನೇನು ತೊಗೊಂಡಿಲ್ಲ, ಇನ್ನು ನಾನೇ ಫುಲ್ ಕನ್ಫ್ಯೂಷನಲ್ಲಿ ಇದ್ದೀನಿ ಅಂತಲೇ ಅನ್ಬೋದು, ಏನು ಮಾಡೋದು ಅಂತ. ನಮ್ಮ ಪಾಪು ಗಲಾಟೆ ಮಾಡ್ತಾಯಿದ್ಲು. ಮತ್ತು ಇಲ್ಲಿ ರೋಸ್ಗಳನ್ನ ನೋಡ್ತಾಯಿದ್ದೆ, ಪಾಟ್ಗಳು. ಇನ್ನೇನು ಮನೆಗೆ ಹೋಗೋಣ ಅಂತ ಅನ್ಕೊತಾ ಇದ್ವಿ ನಾವು. ನಮ್ಮ ಹಸ್ಬೆಂಡ್ಗೆ ಆಗ್ತಾ ಇರಲಿಲ್ಲ, ಸುಸ್ತಾಗಿದ್ರಲ್ಲ ಅವರು, ಬಾ ಹೋಗೋಣ ಬಾ ಹೋಗೋಣ ಅಂತ ಕರಿತಾಯಿದ್ರು. ಏಕೆಂದರೆ ಅಷ್ಟೇ ಇನ್ನೇನು ಇರಲ್ಲ, ಕಲ್ಲಂಗಡಿ ಹಣ್ಣು ತಿಂತೀಯಾ ಅಂದರು. ಬೇರೆ ದಿನ ಎಲ್ಲ ತಿನ್ನಬೇಕು ಅಂತ ಆಸೆ ಆಗ್ತಿತ್ತು, ಬಟ್ ಅವತ್ತು ಯಾಕೋ ತಿನ್ನಬೇಕು ಅಂತ ಆಸೆ ಆಗಲಿಲ್ಲ ನನಗೆ. ಎಸ್ ಎಸ್ ಗೈಸ್, ನನ್ನ ನೆಕ್ಸ್ಟ್ ಒಂದು ಮೂರು ನಾಲ್ಕು ನೆಕ್ಸ್ಟ್ ವೀಡಿಯೋದಲ್ಲಿ ಒಂದೊಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋ ತರ್ತೀನಿ ಅಂತ ಅನ್ಬೋದು. ನಮ್ಮಮ್ಮ ಮನೆಗೆ ಹೋಗ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ನೀವು ನಮ್ಮಮ್ಮ ಮನೆಗೆ ಹೋಗೋದು ಒಂದೆರಡು ಟಿಪ್ಸ್ ಕೊಡ್ತೀನಿ ನಿಮಗೆ, ಏನಕ್ಕೆ ಹೋಗಿದ್ದೆ ಅಂತೆಲ್ಲ ನೀವು ಆ ವ್ಲಾಗಲ್ಲೇ ನೋಡ್ಬೋದು. ನೆಕ್ಸ್ಟ್ ವೀಡಿಯೋಸ್ ಯಾರು ಮಿಸ್ ಮಾಡದೆ ನೋಡಿ ಅಂತಲೇ ಅನ್ಬೋದು. ಮತ್ತು ಜಾತ್ರೆಯಲ್ಲಿ ಮದುವೆ ರಿಲೇಟೆಡ್ ಆಗಿರ್ಬೋದು, ಕ್ರೀಮ್ಸ್ ಆಗಿರ್ಬೋದು, ಮದುವೆ ಹೆಣ್ಣಿನ ಅಲಂಕಾರ ಆಗಿರ್ಬೋದು. ಕುಕ್ಕರ್ ನನ್ನ ಮನೇಲಿ ಬೆಲ್ಟ್ ಇದಾಗ್ಬಿಟ್ಟಿದೆ, ಕುಕ್ಕರ್ ನೋಡೋಣ, ಬೆಲ್ಟ್ ಕೇಳಿದೆ ಇರಲಿಲ್ಲ. ಮತ್ತು ರೋಬೋ ಕುಕ್ಕರೆಲ್ಲ ಇತ್ತು, ಚೆನ್ನಾಗಿತ್ತು. ಮಕ್ಕಳು ಬಟ್ಟೆ, ನಮ್ಮ ಬಟ್ಟೆ, ವೆರೈಟಿ ಜಸ್ಟ್ ಹಂಡ್ರೆಡ್ ರುಪೀಸ್. ನಂಗೆ ನೋಡಿ ಶಾಕ್ ಆಯಿತು. ಬಟ್ ನಮ್ಮ ಹಸ್ಬೆಂಡಿಗೆ ಅಲ್ಲೆಲ್ಲ ತಗೊಳ್ಳೋದು ಇಷ್ಟ ಆಗಲಿಲ್ಲ. ಸೊ ಏಕೆಂದರೆ ಅಷ್ಟು ಕಡಿಮೆ ಹೇಳ್ತಾರೆ ಅಂದರೆ ಅರ್ಥ ಮಾಡ್ಕೊ ಅಂತ ಅವರು. ಮತ್ತು ಇನ್ನೇನು ಹೇಳೋದು, ನಿಮ್ಮ ಅನಿಸಿಕೆ ಅಭಿಪ್ರಾಯ ಎಲ್ಲ ಕಾಮೆಂಟ್ ಮೂಲಕ ತಿಳಿಸಿ ಅಂತಲೇ ಅನ್ಬೋದು, ಯಾವ ಥರ ವಿಡಿಯೋಸ್ ಬೇಕು ಅಂತ. ಫ್ರೆಂಡ್ಸ್, ಏನಂದರೆ ತುಂಬ ಬೇಜಾರಾಗಿದೆ, ಲೈಫಲ್ಲಿ ಏನೂ ಸರಿ ಇಲ್ಲ ಅಂತ ಅನ್ಬೋದು. ಏನೋ ಒಂಥರ ಮಿಸ್ಸಿಂಗ್ ಅಂತ ಅನ್ನಿಸ್ತದೆ ನನಗೆ. ಸೊ ಹಾಗಾಗಿ ನಾನು ಲೈವ್ ಕೂಡ ಮಾಡ್ತಾಯಿಲ್ಲ. ಮತ್ತು ನೋಡಿ, ಇಲ್ಲಿ ಬಂದು ಒಂದು ಕೆಲವೊಂದು ಐಟಮ್ಸ್ ತೊಗೊಂಡೆ. ಏನೇ ತೊಗೊಂಡ್ರು ಇಲ್ಲಿ ನೂರು ರೂಪಾಯಿಗೆ ಮೂರು, ಲೈಕ್ ಲೋಟನಾದರೂ ತೊಗೋಬೋದು, ಏನಾದರೂ ತೊಗೋಬೋದು. ನಾನು ಏನು ತೊಗೊಂಡೆ ಅಂತ ನೋಡೋಣ, ಕಮೆಂಟ್ ಮಾಡಿ ಐಡಿಯಾ ಇದ್ದರೆ. ಸೊ ಓಕೆನಾ, ಇಲ್ಲಿ ತಗೊಂಡೆ. ಇಲ್ಲಿ ಮತ್ತು ಗೋಬಿ ಅಷ್ಟೇ ತೊಗೊಂಡಿದ್ದೀನಿ, ಏನೂ ತೊಗೊಂಡಿಲ್ಲ. ಈ ಥರ ಪಿಂಗಾಣಿದೆಲ್ಲ ತೊಗೋಬೇಕು ಅಂತ ನನಗೆ ಆಸೆ, ಬಟ್ ಈಗ ಬೇಡ, ಮನೆಯೆಲ್ಲ ಕಟ್ಟಿದ ಮೇಲೆ ತೊಗೋಬೇಕು ಅನ್ನೋದು ಆ ಇದೆ.
ನಿಮಗೆ ಗೊತ್ತು ನನ್ನ ಡ್ರೀಮ್ ಏನಂತ, ನನ್ನ ಸಬ್ಸ್ಕ್ರೈಬರ್ಸಿಗೆ ಆಲ್ಮೋಸ್ಟ್ ಗೊತ್ತಿದ್ದೇ ಗೊತ್ತಿರುತ್ತೆ. ಅದಾದಮೇಲೆ ಅವೆಲ್ಲ ತೊಗೊಂಡು ಹೋದರೆ ಬೆಟರ್ ಅಂತ ನಮ್ಮ ಹಸ್ಬೆಂಡ್ ಅಂದರು. ಸೊ ನಾನು ಹ್ಞೂ ಅಂದೆ. ಮತ್ತು ಏನೋ ಹೇಳ್ತಾಯಿದ್ದೆ, ಡೈವರ್ಟ್ ಆಗೋಯಿತು. ಏನು ಹೇಳ್ತಾಯಿದ್ದೆ ಏನು ಹೇಳ್ತಾಯಿದ್ದೆ ಏನೋ ಒಂದು ಲೈಫಲ್ಲಿ ಮಿಸ್ಸಿಂಗ್ ಅನ್ನಿಸ್ತಾಯಿದೆ ನನಗೆ. ಮಾನಸಿಕ ಕಾಯಿಲೆ ಅಂತ ನನಗಾಗಿದೆ ಗಾಯ್ಸ್, ನಿಜ ಹೇಳಬೇಕು ಅಂದರೆ. ಯಾಕೆ ಗೊತ್ತಿಲ್ಲ, ನಂಗೆ ತುಂಬ ಬೇಜಾರು ಇತ್ತೀಚೆಗೆ. ಏನು ಮಾಡಬೇಕು, ನಂಗೆ ಮೂಡಿಲ್ಲ, ಏನು ಮಾಡೋಕ್ಕೂ ಮನಸ್ಸಿಲ್ಲ, ಸೋಂಬೇರಿ. ಅಂದರೆ ಏನು ಮಾಡೋಕ್ಕೂ ಅಂದರೆ ಅಡುಗೆ ಕೆಲಸ ಎಲ್ಲ ಮಾಡ್ತೀನಿ, ಬಟ್ ಏನೋ ಕಳ್ಕೊಂಡಿರೋ ಥರ ಬೇಜಾರಲ್ಲಿರ್ತೀನಿ. ಏನೋ ಮಿಸ್ಸಿಂಗ್ ಅಂತ ನಂಗೆ ಗೊತ್ತಾಗ್ತಾಯಿಲ್ಲ. ನಿಮಗೂ ಹಂಗೇನಾ ಒಂದೊಂದು ಸಲ ಕಾರಣ ಇಲ್ಲದೆ ಬೇಜಾರಾಗುತ್ತಾ? ನನಗಾಗುತ್ತೆ, ಕಾರಣ ಇಲ್ಲದೆ ಬೇಜಾರಾಗುತ್ತೆ. ಅದಕ್ಕೇನಂತಾರೆ ನಂಗೆ ಗೊತ್ತಿಲ್ಲ. ಕಾರಣ ಇಲ್ಲದೆ ಬೇಜಾರು ಆಗುತ್ತೆ ಒಂದೊಂದು ಸಲ. ನಮ್ಗೆ ಇಷ್ಟ ಆಗೋದು ಸಿಕ್ಕಿದ್ರೆ ಲೈಫಲ್ಲಿ ಖುಷಿಯಾಗಿರ್ ಇರುತ್ತೆ ಅಲ್ವಾ? ಈಗ ನಾವೇನಾದ್ರು ತೊಗೋಬೇಕು ಅಂದ್ಕೊಂಡಾಗ ಓಕೆ. ಬಟ್ ಬೇಜಾರಾಗಬೇಕು ಅಂದರೆ ಯಾರಾದರೂ ನಮಗೆ ನೋವು ಮಾಡಿದರೆ ಬೇಜಾರಾಗೋದು. ಬಟ್ ನಂಗೆ ಹಂಗೆ ಆಗ್ತಾಯಿಲ್ಲ, ಬಟ್ ಕಾರಣನೇ ಇಲ್ಲ, ಸಖತ್ ಬೇಜಾರಾಗ್ತಾಯಿದೆ ಗೈಸ್. ಯಾಕೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಇನ್ನೇನು ಹೇಳೋದು. ಸೊ ಆಲ್ಮೋಸ್ಟ್ ಇದೆ ಜಾತ್ರೆ ಒಂದು ತ್ರೀ ಡೇಸ್ ಆಯಿತು. ನಿಜ ಹೇಳ್ಬೇಕಂದ್ರೆ ತ್ರೀ ಡೇಸ್ ಆಯಿತು ನಾವು ಹೋಗಿದ್ದು ಒಂದೇ ದಿನ. ಇನ್ನೇನು ಅದೇ ಇರುತ್ತೆ, ರಿಪೀಟ್ ರಿಪೀಟ್ ರಿಪೀಟ್, ಇನ್ನೇನಕ್ಕೆ ಹೋಗೋದು ಅಂತ ನಾವೇನು ಹೋಗಿಲ್ಲ. ಬಟ್ ತ್ರೀ ಡೇಸ್ ಇರುತ್ತೆ ಇತ್ತು ಜಾತ್ರೆ ಅಂತಲೇ ಅನ್ಬೋದು. ನಮ್ಮ ಪಾಪು ಶಿಶ್ವಾರು ಕಿವಿಗೆ ಫುಲ್ಲು ಹೋಗೇ ಇಲ್ಲ ಗೈಸ್. ಈ ಒಂದು ನಮ್ಮ ಹಸ್ಬೆಂಡ್ ಆದರೂ ನನ್ನ ಕೈಗೆ ಅಂಟಾಕಿದ್ರು, ಎತ್ಕೋ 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 ಅಂತ. ನಾನಾದರೂ ಎತ್ಕೊಂಡು ಫೋನ್ ನೋಡ್ತಾಯಿದ್ದೆ. ನಮ್ಮ ಹಸ್ಬೆಂಡ್ ಏನು ಹೇಳ್ತಿದ್ರು ಅಂದರೆ, ನಿಜ ಯಾರಾದರೂ ನನ್ನ ಹೆಂಡ್ತಿ ಮೊಬೈಲ್ ಕಿತ್ಕೊಂಡು ಹೋಗ್ಬಿಡ್ಬೇಕು, ಆಹಾ ನನಗಂತೂ ಸಖತ್ ಖುಷಿಯಾಗುತ್ತೆ, ಹಾಲು ಕುಡ್ದಷ್ಟು ಖುಷಿಯಾಗುತ್ತೆ, ಇಲ್ಲಿ ಯಾರಾದರೂ ನಿನ್ನ ಮೊಬೈಲ್ ಎತ್ಕೊಂಡು ಹೋಗ್ಬೇಕು ಕದ್ಕೊಂಡು ಹೋಗ್ಬೇಕು ಅಂತ ನಮ್ಮ ಹಸ್ಬೆಂಡ್. ಸೊ ಅದನ್ನೇ ಮಾತಾಡ್ಕೊಂಡು ಹೋಗ್ತಿದ್ವಿ. ಯಾಕೆಂದರೆ ವೀಡಿಯೋ ಮಾಡುತ್ತೆ ಅವಾಗಾದರೂ ಸ್ಟಾಪ್ ಆಗುತ್ತಾ ಅಂತ ಅವರು ಅವ್ರಿಗೆ ಇಷ್ಟ ಇಲ್ಲ ನಾನು ವೀಡಿಯೋಸ್ ಎಲ್ಲ ಮಾಡೋದು. ನೀವೆಲ್ಲ ಇಷ್ಟಪಡೋಂಗೆ ವ್ಯೂಸ್ ಕೊಡಿ, ಲೈಕ್ಸ್ ಕೊಡಿ, ಓಕೆನಾ? ಅವಾಗ ಒಂದು ದಿವಸ ಇಷ್ಟಪಡ್ತಾರೆ. ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ ಅಂತಲೇ ಅನ್ಬೋದು. ಇದೆಲ್ಲ ನೋಡ್ಕೊಂಡು ಮನೆಗೆ ಹೋಗಿ ಊಟ ಮಾಡ್ಕೊಂಡು ಮಲಗಿದ್ದೆ ಆಯಿತು, ಇನ್ನೇನು ವಿಶೇಷತೆ ಇಲ್ಲ. ಓಕೆ ಗೈಸ್, ನಾನು ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೋರ್ ಮಿನಿಟ್ಸ್ ಆಗೋಗಿದೆ. ಇಷ್ಟ ಆದರೆ ಲೈಕ್ ಮಾಡಿ. ನೀವು ಯಾರಾದರೂ ಹೊಸಬ್ರು ನನ್ನ ಚಾನಲಿಗೆ ಬಂದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ ಅಂತಲೇ ಅನ್ಬೋದು. ಲಾಸ್ಟ್ ಬರ್ತಾ ನಮ್ಮ ಪಾಪುಗೆ ಯಾವ್ದಾದ್ರು ಚಿಕ್ಕ ಟಾಯ್ಸ್ ಆದರೂ ತೊಗೊಳ್ಳೋಣ ಅಂತ ಅನ್ಕೋತಾ ಇದ್ವಿ. ನಮ್ಮ ಹಸ್ಬೆಂಡು ಬೈಕ್ ತರಕ್ಕೆ ಹೋಗಿದ್ರು, ನಾನು ನೋಡ್ತಾ ಇದ್ದೆ ಯಾವುದಾದ್ರು ಕೊಡ್ಸೋಣ ಅಂತ. ಬಟ್ ಅವ್ರು ಬಂದು ಬೇಡ ಅಂತಲೇ ಅಂದರು. ಈ ಒಂದು ವ್ಲಾಗ್ ಎಂಡು ಇದ್ರ ಮೂಲಕ ಎಂಡ್ ಮಾಡ್ತಾಯಿದ್ದೀನಿ. ಸೊ ಫೈನಲಿ ನಾವು ಹೊರಟಾಗ ಗೈಸ್, ನಮ್ಮ ಹಸ್ಬೆಂಡ್ ಬಂದರು, ಹೋಗ್ತಾ ಇದ್ದೀವಿ. ಮನೇಲಿ ಐಸ್ ಕ್ರೀಮ್ ಕೊಡಿಸು ಅಂತ ನಮ್ಮ ಪಾಪು ಹಠನೂ ಹಠ. ನಾವು ಅವಳಿಗೆ ಆಲ್ರೆಡಿ ಹುಷಾರಿರಲಿಲ್ಲ, ಶೀತ ಆಗಿಬಿಟ್ಟಿತ್ತಲ್ವ, ಸೊ ಹಾಗಾಗಿ ಕೊಡಿಸ್ಲಿಲ್ಲ. ಮನೆಗೆ ಹೋಗ್ತಾ ಇದ್ದೀವಿ. Bye guys, next time in information video ಜೊತೆ ಬರ್ತೀನಿ.